ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಉತ್ತರ ಕರ್ನಾಟಕದ ವಿಶೇಷ ಹಬ್ಬ ಎಳ್ಳು ಅಮಾವಾಸ್ಯೆ ಆಚರಣೆ. ಉತ್ತರ ಕರ್ನಾಟಕದಲ್ಲಿ ಎಳ್ಳು ಅಮಾವಾಸ್ಯೆ ಹಬ್ಬವನ್ನು ಬಹಳಷ್ಟು ವಿಶೇಷ ಹಾಗೂ ವಿಶಿಷ್ಟವಾಗಿ ಆಚರಣೆ ಮಾಡಲಾಗುತ್ತದೆ. ಅವರು ನಂಬಿದ ಭೂಮಿ ತಾಯಿಗೆ ಚರಗ ಚೆಲ್ಲುವ ಮೂಲಕ ನೈವೇದ್ಯ ಅರ್ಪಿಸಲಾಗುತ್ತದೆ. ಹಿಂಡಿ ಪಲ್ಯ, ಹೋಳಿಗೆ, ಬದನೆಕಾಯಿ ಪಲ್ಯ, ಅನ್ನ, ಸಾಂಬಾರು ಅನ್ನೋ ಮುದ್ದೆ ಅಥವಾ ಉಂಡೆ ಮಾಡಿ ಹೊಲದ ತುಂಬ ಚರಗ ಚೆಲ್ಲಲಾಗುತ್ತದೆ. ಅದರಂತೆ ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದ ಹೊರವಲಯದಲ್ಲಿ ಇರುವ ಕರ್ನಾಟಕ ಕೋ ಆಪ್ ಬ್ಯಾಂಕ್ ನೂತನ ನಿರ್ದೇಶಕ ಶ್ರೀಶೈಲ್ ಪೂಜಾರಿ ಅವರ ಹೊಲದಲ್ಲಿ ಸೋಮವಾರದ ದಿನ ಚರಗ ಚೆಲ್ಲುವ ಮೂಲಕ ಮತ್ತು ವಿಶೇಷ ಭೋಜನದ ಮೂಲಕ ಎಳ್ಳು ಅಮಾವಾಸ್ಯೆ ಹಬ್ಬವನ್ನು ಆಚರಿಸಿದರು. ಈ ವೇಳೆ ಪುರಸಭೆ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ, ಮುಖಂಡ ಸಂಗನಗೌಡ ಪಾಟೀಲ್ ಮಾತನಾಡಿ, ಇದು ನಮ್ಮ ಸಂಪ್ರದಾಯದ ಹಬ್ಬ. ನಾವು ನಂಬಿದ ಭೂಮಿ ತಾಯಿಗೆ ಬಗೆ ಬಗೆಯ ಖಾದ್ಯವನ್ನು ನೈವೇದ್ಯ ಹಿಡಿಯುವ ಮೂಲಕ ನಾವು ಕೂಡ ಬಂಧು ಮಿತ್ರರೊಡನೆ ವಿಶೇಷ ಭೋಜನ ಮಾಡುವ ಮೂಲಕ ಈ ಹಬ್ಬವನ್ನು ಆಚರಿಸುತ್ತಿದ್ದೇವೆ ಎಂದು ಅವರು ಹೇಳಿದರು. ಈ ವೇಳೆ ಪುರಸಭೆ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ, ಮುಖಂಡ ಸದಾಶಿವ ಮಠ, ಅಶೋಕ್ ಚಟ್ಟೇರ್, ಟಿ ಭಾಸ್ಕರ್, ಹುಸೇನ್ ಮುಲ್ಲಾ, ಉಮರ್ ಜಾನ್ವೇಕರ, ಸಂಗಮೇಶ್ ಪಾಟೀಲ್, ಸಂಗಪ್ಪ ಮೇಲಿನ್ಮಣಿ, ಮುತ್ತು ರಾಯಗೊಂಡ, ಕರ್ನಾಟಕ ಬ್ಯಾಂಕ್ ನಿರ್ದೇಶಕ ಶ್ರೀಶೈಲ್ ಪೂಜಾರಿ, ಯಾಸಿನ್ ಬಾಗ್ವಾನ, ಬಸವರಾಜ್ ವಾಲಿಕಾ, ರೇವಣಪ್ಪ ನಡಗೇರಿ, ಸೋಮು ಸಜ್ಜನ್, ರವಿ ಪಾಟೀಲ, ರವಿ ಅಮ್ರನವರ್, ಸಾಗರ್ ಉಕ್ಲಿ, ಸಿದ್ದು ಕಟ್ಟಿ ಸೇರಿದಂತೆ ಮಹಿಳೆಯರು, ಮಕ್ಕಳು ಉಪಸ್ಥಿತರಿದ್ದರು. ಇದು ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದ ಹೊರವಲಯದಲ್ಲಿರುವಂತಹ ಕರ್ನಾಟಕ ಬ್ಯಾಂಕ್ ನೂತನ ನಿ- ನಿರ್ದೇಶಕರಾಗಿ ಆಯ್ಕೆಯಾದ ಶ್ರೀಶೈಲ್ ಪೂಜಾರಿ ಅವರ ಹೊಲದಲ್ಲಿ ಜರುಗಿತು. ಸಾಮಾನ್ಯವಾಗಿ ರೈತರು ಈ ಸಮಯದಲ್ಲಿ ಜೋಳವನ್ನು ಬೆಳೆಯುತ್ತಾರೆ. ಇದು ಅವರಿಗೆ ಕಡಿಮೆ ಖರ್ಚಿನಲ್ಲಿ ಒಳ್ಳೆಯ ಫಸಲನ್ನು ನೀಡುತ್ತದೆ. ಹಾಗಾಗಿ ಇದು ರೈತರ ಆಪ್ತ ಮಿತ್ರನಾಗಿರುತ್ತದೆ. ಹಾಗಾಗಿ ಇದೊಂದು ರೀತಿಯ ಗೌರವ ಸೂಚಿಸುವ ಹಬ್ಬವೂ ಆಗಿದೆ. ಕೆಲವು ಪುರಾಣಗಳಲ್ಲಿ ಪಾಂಡವರು, ಕೌರವರು ಕೂಡ ಜೋಳದ ಬೆಳೆಯನ್ನು ಬಿತ್ತುತ್ತಿದ್ದರು ಎಂಬ ಉಲ್ಲೇಖವಿದೆ. ಇನ್ನು ಕೆಲವು ಭಾಗದಲ್ಲಿ ರೈತರು ಅವರ ಜಮೀನಿನಲ್ಲಿ ಎಳ್ಳು ಹಾಗೂ ಬೆಲ್ಲವನ್ನು ಚಿಮ್ಮುತ್ತಾರೆ.
ಈಗ ಎಳ್ಳಮಾಸಿ ಅಂದ್ರೆ ಏನಾಯ್ತು ಅಂದ್ರೆ, ಇದು ತಲೆ ತಲಾಂತರ ಬಂದಂಥ ಸಾಂಪ್ರದಾಯಿಕ ಇದು. ಏನಪ್ಪ ಅಂದ್ರೆ ಭೂಮಿ ತಾಯಿಗೆ ಬಿತ್ತಿಂದ ಯಾವುದೇ ಒಂದು ಹೊಲ್ದಾಗ ಕುಂತ್ಕೊಂಡು ಊಟ ಮಾಡಿರಂಗಿಲ್ಲ. ಎಲ್ಲೆಲ್ಲೋ ಹೋಗಿರ್ತಾರೆ ನೌಕರಿ ಗಿಕ್ರಿ ಮಾಡಕ್ಕೆ. ಎಲ್ಲರಿಗೂ ಎಂಟು ದಿನಗಟ್ಟಲೆ ಹೋಳ್ಗೆ, ಸಜ್ಜಿ ರೊಟ್ಟಿ, ಪಲ್ಯ, ಹೂರ್ಣ ಗಡಬ, ಹೋಳ್ಗೆ ಎಲ್ಲ ಮಾಡಿಕೊಂಡು ಹೊಲ್ದಾಗ ಬಂದು ಕುಂತ್ಕೊಂಡು ಭೂಮಿ ತಾಯಿಗೆ ನೆವದೇ ಹಿಡಿದು ಭೂಮಿ ತಾಯಿಗೆ ಉಣಿಸಿ ಆಮೇಲೆ ಎಲ್ಲರೂ ಕುಂತ್ಕೊಂಡು ಒಂದು ಗಿಡದ ಕೆಳಗೆ ಕೂತ್ಕೊಂಡು ಊಟ ಮಾಡಿ ಎಲ್ಲರೂ ನಕ್ಕು ನಲ್ದಾಡೋಂಥ ಒಂದು ಹಬ್ಬ ಸಾಂಪ್ರದಾಯಿಕ ಬಂದಂಥದ್ದು ಇದು ಎಳ್ಳಮಾಸಿ. ಅದಕ್ಕೆ ನಾವು ರೈತರು ಆಚರಿಸೋದು ಒಂದು ದೊಡ್ಡ ಹಬ್ಬ ಯಾವುದಪ್ಪ ಅಂದ್ರೆ ಅದು ಒಂದು ಎಳ್ಳಮಾಸಿ ಅಂತ ನಾವು ಹೇಳ್ಬೋದು.
ಎಳ್ಳಮಾಸಿ ನಾವು ಮತ್ತು ನಮ್ಮ ಹೊಲಕ್ಕೆ ಹೋಗಿದ್ವಿ. ನಮ್ಮ ಹೊಲದಿಂದ ಬಿಟ್ಟು ಇಪ್ಪತ್ತು ವರ್ಷ ಅದು ಸತ್ ತಪ್ಪದೆ ನಮ್ಮ ಸಿರ್ಸಲ್ ಪೂಜಾರಿ ಅವ್ರ ಹೊಲಕ್ಕೆ ಇಪ್ಪತ್ತು ವರ್ಷ ತಪ್ಪದೇ ಬರಾಕತ್ತದ. ಒಂದು ವರ್ಷ ಇನ್ನೂ ಅದು ತಪ್ಪಿಲ್ಲ. ಒಮ್ಮೆ ಈ ಹೊಲಕ್ಕೆ, ಒಮ್ಮೆ ಕೌಡಿಮಟ್ಟಿ ಹೊಲಕ್ಕೆ, ಒಮ್ಮೆ ಮುರಾಳ್ ಹೊಲಕ್ಕೆ, ಒಮ್ಮೆ ಇನ್ನೊಂದು ಹೊಲ ಇಲ್ಲಿ ಇದ್ದವ್ರು ಎಲ್ಲ ಕಡೆ ಹೋಗಿದ್ವಿ. ಎಲ್ಲ ಹಿಂದೂ ಸಂಪ್ರದಾಯ ಸಂಪ್ರದಾಯ ಪ್ರಕಾರ ಇದು ಮಾಡ ಭೂಮಿ ತಾಯಿಗೆ ಇದು ಪೂಜೆ ಮಾಡ್ಬೇಕಂತ ಹೇಳ್ತಾರೆ. ಅದ್ರ ನಾವು ದಿನ ವರ್ಷ ನಮ್ಗೆ ಕ ಕೊಡ್ತಾ ಭಿನ್ನ ಕೊಡ್ತಾರೆ. ನಾವು ಹೂ ಅನ್ಕ ಹೂ ಅನ್ಕರೆ ಎಲ್ಲರೂ ಬಂದು ನಮ್ಮ ದೋಸ್ತರು ನಾವು ಕೂಡ್ಕೆ ಎಲ್ಲ ಬಂದು ಊಟ ಮಾಡಿ ಹೋಗ್ತೀವಿ. ಇದು ಒಂದು ಅಡವ್ಯಾಗ ಹೋಗಿ ಹೊಲ್ದಾಗ ಕೂತು ಊಟ ಮಾಡೋದು ಭಾಳ ಖುಷಿ ಕೊಡ್ತದೆ, ಭಾಳ ಅಂದ್ರೆ ಭಾಳ ಖುಷಿ.